ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಭಾರತ ದೇಶದಲ್ಲಿ ಶ್ರೀರಾಮಚಂದ್ರ ಅನ್ನುವಂತಹ ದೇವರು ಪ್ರತಿಯೊಬ್ಬನ ಜೀವನದಲ್ಲಿಯೂ ಹಾಸುಹೊಕ್ಕಾಗಿ ಪ್ರತಿಯೊಬ್ಬನ ನಾಲಿಗೆಯಲ್ಲಿ ಇರ್ತಕ್ಕಂತಹ ದೇವರು. ಆದರೆ ರಾಮಾಯಣ ಕತೆ ಎಲ್ಲರಿಗೂ ಸಹ ಅರಿವಿಲ್ಲ. ರಾಮಾಯಣ ಕತೆ ಗೊತ್ತಿರ್ತದೆ, ಆದರೆ ಸಂಪೂರ್ಣವಾದಂತಹ ಅರಿವಿರುವುದಿಲ್ಲ. ಆದರೆ ರಾಮಾಯಣದಲ್ಲಿ ಬಹಳಷ್ಟು ಜನ ರಾಮಾಯಣವನ್ನು ಬರೆದಿದ್ದಾರೆ, ಕರ್ತೃಗಳಿದ್ದಾರೆ. ಆದರೆ ನಾವು ಅರಿತುಕೊಳ್ಳಬೇಕು, ತಿಳ್ಕೊಳ್ಬೇಕಾಗಿರ್ತಕ್ಕಂಥ ರಾಮಾಯಣ ಯಾವುದು ಅಂತ ಹೇಳಿದರೆ ವಾಲ್ಮೀಕಿ ರಾಮಾಯಣ. ವಾಲ್ಮೀಕಿ ರಾಮಾಯಣವನ್ನು ಜನರಿಗೆ ತಲುಪಿಸಬೇಕು ಅನ್ನುವಂತಹ ದೃಷ್ಟಿಯಿಂದ ಯೂಟ್ಯೂಬಿನ ಮೂಲಕ ಜನರಿಗೆ ತಿಳಿಸಿಕೊಡುವುದಕ್ಕೆ ಈ ವಾಲ್ಮೀಕಿ ರಾಮಾಯಣದ ಒಂದು ಕಥೆಯನ್ನು ಹೇಳುವತ್ತ ಹೆಜ್ಜೆಯನ್ನು ಮುಂದಿಟ್ಟಿದ್ದೇನೆ. ಇದನ್ನು ಆ ಸ್ವಾಮಿ ಮಹಾಗಣಪತಿ ನೆರವೇರಿಸಿಕೊಡ್ಲಿ ಅಂತೇಳಿ ಹೇಳಿ ಕೇಳಿಕೊಳ್ಳುತ್ತಾ, ಏನು ವಾಲ್ಮೀಕಿ ರಾಮಾಯಣ, ಯಾಕೆ ಉಳಿದ ರಾಮಾಯಣ ಬಂದರೆ ನಮ್ಮ ದೇಶದಲ್ಲಿ ರಾಮಾಯಣ ಅಂತೇಳಿ ಹೇಳಿದರೆ ಪ್ರತಿಯೊಬ್ಬ 90% ಜನ ಲೇಖಕರು ಬರೆಯುವಂತಹ ವ್ಯಕ್ತಿಗಳು ರಾಮಾಯಣವನ್ನು ರಚಿಸಿದ್ದಾರೆ, ರಾಮಾಯಣವನ್ನು ಬರೆದಿದ್ದಾರೆ. ಅವರ ಮನಸ್ಸಿನಲ್ಲಿ ರಾಮಾಯಣವನ್ನು ಕೃತಿಯನ್ನು ರಚಿಸಿದರೆ ಆತ ಪರಿಪೂರ್ಣವಾದಂತಹ ಒಬ್ಬ ಗ್ರಂಥಕಾರ ಅನ್ನುವಂತಹ ಭಾವನೆ ಪ್ರತಿಯೊಬ್ಬ ಕವಿಯಲ್ಲಿಯೂ ಇದೆ. ಅದೇ ರೀತಿಯಲ್ಲಿ ನಿರ್ಮಿಸಿ ಬರೆದಿದ್ದಾರೆ. ಆದರೆ ನಾವು ಪ್ರತಿಯೊಬ್ಬ ಮನೆಯಲ್ಲಿರತಕ್ಕಂಥ ಭಾರತದ ಪ್ರತಿಯೊಬ್ಬ ಹಿಂದೂ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ಕಥೆ ಯಾವುದು ಅಂತ ಹೇಳಿದರೆ ರಾಮಾಯಣ. ಆ ರಾಮಾಯಣವನ್ನು ವಾಲ್ಮೀಕಿಯವರು ಹೇಗೆ ರಚಿಸಿದರು ಅನ್ನುವುದು ನಮಗೆ ಬೇಕು. ಅದನ್ನು ನಾನು ಹೇಳುವುದಕ್ಕೆ ಮುಂದುವರಿತಾ ಇದ್ದೇನೆ. ಒಂದು ಮಾತಿದೆ, ಏನು ಅಂತೇಳಿ ಹೇಳಿದರೆ, ವಾಲ್ಮೀಕಿ ಮಹಾಮುನಿಗಳು ರಾಮಾಯಣವನ್ನು ರಚಿಸಿದರು. ಆಗ ವೇದಗಳು ರಾಮಾಯಣವಾಗಿ ಭೂಮಿಗೆ ಬಂತು. ಇನ್ನೊಂದು ಮಾತಿದೆ, ಶ್ರೀರಾಮನು ಮಾನವನಾಗಿ ಜನಿಸಿದ, ಜನಿಸಿ ಆತ ದೇವರಾದ. ಆಗ ವಾಲ್ಮೀಕಿಯವರು ರಾಮಾಯಣವನ್ನು ಬರೆದು. ಎರಡು ಚಿಂತನೆಗಳಿವೆ. ಅಂದರೆ ವಿಷ್ಣು ದೇವರು ವಿಷ್ಣು ಅವತಾರವನ್ನು ಎತ್ತಿ ಶ್ರೀರಾಮನಾದ, ಆಗ ವೇದಗಳು ಸಹ ಭೂಮಿಗೆ ಬಂದವು, ಅದನ್ನು ವಾಲ್ಮೀಕಿಯವರು ರಚಿಸಿದರು ಅಂತ ಹೇಳುವಂಥದ್ದು ಒಂದನೆಯ ವಾದ. ಎರಡನೆಯ ವಾದ, ಮನುಷ್ಯನಾದ ಶ್ರೀರಾಮ ದೇವರಾದ ಅಂತ. ಏನೇ ಇರಲಿ, ಅದರಂತಹ ಅದ್ಭುತವಾದಂತಹ ಕೃತಿ ರಾಮಾಯಣ. ಈ ರಾಮಾಯಣ ಅಂತೇಳಿ ಹೇಳಿದರೆ ಏನು ಅಂತೇಳಿ ಹೇಳಿದರೆ, ಹೇಗೆ ಬದುಕಬೇಕು ಅಂತ ತೋರಿಸಿಕೊಟ್ಟಂತಹ ಗ್ರಂಥ. ಹಾಗೆ ಮಹಾಭಾರತ ಅಂದರೆ ಹೇಗೆ ಬದುಕಬಾರದು ಅಂತ ಹೇಳಿದಂಥ ಗ್ರಂಥ ಅಂತ ನಮ್ಮಲ್ಲೊಂದು ಮಾತಿದೆ. ಹಾಗೆ ರಾಮಾಯಣ ಮತ್ತು ಮಹಾಭಾರತ ನಮ್ಮಿಂದ ಬೇರ್ಪಡಿಸಲು ಸಾಧ್ಯವಿಲ್ಲದೆ ಇರತಕ್ಕಂಥ ಅದ್ಭುತವಾದ ಗ್ರಂಥಗಳವು. ಆದರೆ ರಾಮಾಯಣ ನಮಗೆ ಈಗ ನಾವು ಎತ್ತಿಕೊಂಡಂತಹ ಒಂದು ಗ್ರಂಥ. ಆದ್ದರಿಂದ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಹೇಗೆ ಪ್ರಾರಂಭವಾಯಿತು ಅನ್ನುವುದನ್ನು ನಾವು ಚಿಂತಿಸೋಣ.
ಒಂದು ದಿನ ವಾಲ್ಮೀಕಿ ಮಹಾಮುನಿಗಳ ಆಶ್ರಮಕ್ಕೆ ನಾರದ ಮಹಾಮುನಿಗಳು ಬಂದಿದ್ದರು. ಬಂದಂತಹ ನಾರದ ಮಹಾಮುನಿಗಳನ್ನು ಸತ್ಕರಿಸಿ ಕುಳ್ಳಿರಿಸಿದ ಮೇಲೆ ಒಂದು ಪ್ರಶ್ನೆಯನ್ನು ಮಾಡ್ತಾರೆ ವಾಲ್ಮೀಕಿ ಮಹಾಮುನಿಗಳು ನಾರದರ ಹತ್ರ. ನಾರದರೇ, ಈ ಪ್ರಸ್ತುತ ಜಗತ್ತಿನಲ್ಲಿ ಯಾರ ಮನಸ್ಸಿಗೂ ನೋವನ್ನು ಮಾಡದ, ಯಾರೊಂದಿಗೂ ಹೇಳಿಸಿಕೊಳ್ಳದ, ಗರ್ವವನ್ನು ಪಡೆದ, ವಿನಯಶಾಲಿಯು ಬುದ್ಧಿಶಾಲಿಯು 16 ಗುಣಗಳನ್ನು ಹೊಂದಿದಂತಹ ಒಬ್ಬ ಮಹಾ ವ್ಯಕ್ತಿ ಯಾರಾದರೂ ಇದ್ದರೆ ಹೇಳಿ ಅಂತ ಹೇಳಿದಂತೆ. ಆಗ ನಾರದ ಮಹಾಮುನಿಗಳು ಒಂದು ಉತ್ತರವನ್ನು ಕೊಡ್ತಾರೆ. ವಾಲ್ಮೀಕಿ ಮಹಾಮುನಿಗಳೇ, ನೀವೆಂದಂತಹ ಎಲ್ಲ ಗುಣಶೀಲಗಳನ್ನು ಹೊಂದಿದಂತಹ ಒಬ್ಬ ವ್ಯಕ್ತಿ ಸಿಗುವುದು ಬಹಳ ದುರ್ಲಭ. ಆದರೂ ಇವತ್ತಿನ ಈ ದಿನದಲ್ಲಿ ಅಂತಹ ಒಬ್ಬ ವ್ಯಕ್ತಿ, ಒಬ್ಬ ಮಹಾನ್ ವ್ಯಕ್ತಿ ಇದ್ದಾನೆ. ಯಾರಂದರೆ ಅವನ ಹೆಸರೇ ಶ್ರೀರಾಮ. ಅವನು ಬಹಳ ಮನೋಜಯವುಳ್ಳವನು, ಪರಾಕ್ರಮಶಾಲಿಯು, ಕಾಂತಿಯುತನು, ಧೀರನು, ಜಿತೇಂದ್ರಿಯನೂ ಆಗಿದ್ದಾನೆ. ಅವನು ಬುದ್ಧಿವಂತ, ನೀತಿವಂತ, ವಾಗ್ಮಿ, ಐಶ್ವರ್ಯಶಾಲಿ, ಶತ್ರುವಿನಾಶಕ. ಅವನ ಹೆಗಲುಗಳೆರಡೂ ಬಹಳ ವಿಶಾಲವಾದುದು. ಆ ಶ್ರೀರಾಮನಿಗೆ ಬಲಿಷ್ಠವಾದ ಬಾಹುಗಳು, ಶಂಖದಂತಹ ರೇಖಾತ್ರಯಗಳುಳ್ಳಂತಹ ಕಂಠ, ಪುಷ್ಟವಾದ ಗಂಡಸ್ಥಲ, ಅವನ ಎದೆ ವಿಶಾಲವಾದುದು, ಮಹತ್ತರವಾದ ಧನಸ್ಸನ್ನು ಹಿಡಿಯತಕ್ಕಂತಹ ಶಕ್ತಿಯುಳ್ಳ ಆಜಾನುಬಾಹು. ಅವನ ಭುಜದ ಕೀಲುಗಳು ಕಾಣವು, ಲಕ್ಷಣಯುಕ್ತವಾದ ಶಿರಸ್ಸು, ಸುಂದರವಾದ ಹಣೆ, ಗಂಭೀರವಾದ ನಡಿಗೆ. ಶ್ರೀರಾಮನ ಆಕೃತಿ ಬಹಳ ಎತ್ತರವೂ ಅಲ್ಲ, ಹ್ರಸ್ವವೂ ಅಲ್ಲದೆ ಸಮತಟ್ಟಾಗಿದೆ. ಅವಯವಗಳೆಲ್ಲವೂ ದೇಹಕ್ಕೆ ತಕ್ಕ ಅಳತೆಯಲ್ಲಿ ಹೊಂದಿಕೊಂಡಿದೆ. ಮಿಂಚುವ ಮೈಬಣ್ಣ. ಅವನು ಮಹಾ ಪ್ರತಾಪಶಾಲಿ, ವಕ್ಷಸ್ಥಲವು ಅಗಲವಾಗಿದೆ. ಅವನು ಸರ್ವಾಂಗ ಸುಂದರ, ಒಳ್ಳೆಯ ಲಕ್ಷಣವಂತ. ಶ್ರೀರಾಮನು ಧರ್ಮಜ್ಞನು, ಸತ್ಯಸಂಧನು, ಪ್ರಜೆಗಳ ಹಿತದಲ್ಲಿ ಸದಾ ನಿರತನೂ ಆಗಿದ್ದಾನೆ. ಅವನು ಹಿತಶಾಲಿಯು, ವಿವೇಕಿಯು, ಪರಿಶುದ್ಧನು, ಗುರು ಹಿರಿಯರಿಗೆ ವಿಧೇಯನು, ಪರಮ ತತ್ವದಲ್ಲಿ ಸಮಾಹಿತನೂ ಆಗಿದ್ದಾನೆ. ಆತನು ಬ್ರಹ್ಮನಂತೆ ತೇಜಸ್ವಿ, ಪ್ರಜಾಪೋಷಕ, ಶತ್ರುಧ್ವಂಸಕ, ಜಗತ್ತಿನಲ್ಲಿ ಸಕಲ ಜೀವರಾಶಿಗಳನ್ನು ರಕ್ಷಿಸುವ ಸಾಮರ್ಥ್ಯವುಳ್ಳವನು ಅವನಾಗಿದೆ. ಧರ್ಮವನ್ನು ಪಾಲಿಸತಕ್ಕ ಅವನು ಸರ್ವಧರ್ಮವನ್ನು ಶ್ರದ್ಧೆಯಿಂದ ಅನುಷ್ಠಾನ ಮಾಡುತ್ತಾನೆ. ಶರಣಾಗತ ರಕ್ಷಕನು. ಆತನು ವೇದ ವೇದಾಂಗಗಳ ರಹಸ್ಯವನ್ನು ಬಲ್ಲವನು, ಧನುರ್ವೇದದಲ್ಲಿ ಪಂಡಿತನು, ಸಕಲ ಶಾಸ್ತ್ರ ತತ್ವಗಳನ್ನು ತಿಳಿದಿದ್ದಾನೆ. ಶ್ರೀರಾಮನ ಸ್ಮರಣಶಕ್ತಿ ಅಸದೃಶವಾದುದು. ಅವನು ಒಳ್ಳೆಯ ಪ್ರತಿಭಾಶಾಲಿ. ಸಕಲರಿಗೂ ಅವನನ್ನು ಕಂಡರೆ ಪ್ರೀತಿ. ಜನರಲ್ಲಿ ಮೃದುವಾಗಿ ನಡೆದುಕೊಳ್ಳುತ್ತಾನೆ. ಆದರೆ ಅತ್ಯಂತ ಗಂಭೀರ ಸ್ವಭಾವ. ಅವನು ಕಾರ್ಯದಕ್ಷ.
ನದಿಗಳು ಸಮುದ್ರದ ಕಡೆಗೆ ಹೇಗೆ ಓಡೋಡಿ ಬರುತ್ತವೋ ಹಾಗೆ ಸಜ್ಜನನು ರಾಮನತ್ತ ಓಡಿ ಬರುತ್ತಾನೆ. ಅವನು ಪೂಜ್ಯನು, ಪಕ್ಷಪಾತವಿಲ್ಲದೆ ಎಲ್ಲರಲ್ಲಿಯೂ ವರ್ತಿಸತಕ್ಕವನೂ ಆಗಿದ್ದಾನೆ. ಯಾವಾಗ ಅವನನ್ನು ನೋಡಿದರೂ ಜನರಿಗೆ ಆನಂದವಾಗುವುದು. ಅದಕ್ಕಾಗಿಯೇ ಅವನಿಗೆ ರಾಮನೆಂದು ಹೆಸರು. ಎಲ್ಲರ ಮನದಲ್ಲಿ ಯಾವನು ರಮಿಸುತ್ತಾನೋ ಅವನೇ ರಾಮ. ಸರ್ವ ಸದ್ಗುಣಗಳಿಂದ ಕೂಡಿದ ಶ್ರೀರಾಮ ಕೌಸಲ್ಯಾದೇವಿಯ ನಲ್ಮೆಯ ಪುತ್ರ. ಗಾಂಭೀರ್ಯದಲ್ಲಿ ಸಮುದ್ರದಂತೆ, ಧೈರ್ಯದಲ್ಲಿ ಹಿಮವಂತನಂತೆ, ವಿಷ್ಣುವಿನಂತೆ ಪರಾಕ್ರಮಶಾಲಿಯು, ಚಂದ್ರನಂತೆ ಆನಂದಕಾರಿಯು. ಕೋಪ ಬಂದರೆ ಮಾತ್ರ ಅವನು ಕಾಲಾಗ್ನಿ. ತಾಳ್ಮೆಯಲ್ಲಿ ಭೂದೇವಿಯಂತೆ, ಜ್ಞಾನದಲ್ಲಿ ದಾನದಲ್ಲಿ ಕುಬೇರನಂತೆ, ಜ್ಞಾನದಲ್ಲಿ ಬೃಹಸ್ಪತಿಯಂತೆ, ಸತ್ಯದಲ್ಲಿ ಸಾಕ್ಷಾತ್ ಧರ್ಮದೇವತೆಯ ಹಾಗೆ ಇಂತಹ ಗುಣಶಾಲಿಯು ಸತ್ಯನಿಷ್ಠನೂ ಆದ ಶ್ರೀರಾಮನು ಅಯೋಧ್ಯಾಧೀಶ ದಶರಥ ಪುತ್ರ, ದಶರಥ ಪುತ್ರ ಎಂದು ಹೇಳಿದರು. ಇದನ್ನು ಕೇಳಿ ಒಂದು ಕ್ಷಣ ಮೌನರಾದಂತಹ ನಾರದರು ಅವನ ಬಗ್ಗೆ ಕಥೆಯನ್ನು, ಅವನ ಜೀವನ ಚರಿತ್ರೆಯನ್ನ ನನಗೆ ತಿಳಿಸಿ ಎಂದು ಕೇಳಿದರು. ಅದರಂತೆ ಸ್ಥೂಲವಾಗಿ ಶ್ರೀರಾಮನ ಹುಟ್ಟಿನಿಂದ ಪಟ್ಟಾಭಿಷೇಕದವರೆಗಿನ ಜೀವನ ಚರಿತ್ರೆಯನ್ನ ಸ್ಥೂಲವಾಗಿ ಹೇಳಿದರು. ಅದನ್ನ ಮನೋಜ್ಞವಾಗಿ ಮನದಟ್ಟಾಗಿ ಹೇಳಿದಂಥ ನಾರದ ಮಹಾಮುನಿಗಳು ಹೇಳಿದ ಕಥೆಯನ್ನ ತನ್ನ ತಲೆಯಲ್ಲಿ, ತನ್ನ ಹೃದಯದಲ್ಲಿ ಅದನ್ನು ತುಂಬಿಸಿಕೊಂಡಂತಹ ವಾಲ್ಮೀಕಿ ಮಹಾಮುನಿಗಳು ಆಚಮ್ಯವನ್ನು ಮಾಡಿ ದರ್ಭೆಯಲ್ಲಿ ನಿಂತು ಪೂರ್ವಾಭಿಮುಖವಾಗಿ ಮತ್ತೊಮ್ಮೆ ಕಣ್ಮುಚ್ಚಿ ಯೋಚಿಸಿದಾಗ ಸಕಲ ರಾಮಾಯಣವೂ ಅವರ ಮೆದುಳಲ್ಲಿ ಪ್ರತಿಧ್ವನಿಸಿತು, ಅವರ ಬುದ್ಧಿಯಲ್ಲಿ ಪ್ರತಿಧ್ವನಿಸಿತು. ಪ್ರತಿ ಕ್ಷಣವೂ ಪ್ರತಿ ನಿಮಿಷವೂ ಶ್ರೀರಾಮನ ಜೀವನ ಚರಿತ್ರೆಯೇ ಅವರಿಗೆ ಅರಿವಾಯಿತು. ಸಕಲ ಶ್ರೀರಾಮ ಚರಿತೆಯನ್ನು ಕೇಳಿದಂತಹ ವಾಲ್ಮೀಕಿ ಮಹಾಮುನಿಗಳು ಧನ್ಯ ಧನ್ಯ ಧನ್ಯೋಸ್ಮಿ ಧನ್ಯೋಸ್ಮಿ ಎಂದುಕೊಂಡರು. ಅದರಂತೆ ನಾರದ ಮಹಾಮುನಿಗಳನ್ನ ಸತ್ಕರಿಸಿ ಅವರನ್ನ ಬೀಳ್ಕೊಂಡಂತಹ ವಾಲ್ಮೀಕಿ ಮಹಾಮುನಿಗಳು ತಮ್ಮ ಜ್ಞಾನಶಕ್ತಿಯಿಂದ ಶ್ರೀರಾಮನ ಚರಿತಾಮೃತವನ್ನೆಲ್ಲ ಅರಿತಂತಹ ವಾಲ್ಮೀಕಿ ಮಹಾಮುನಿಗಳು ತಮ್ಮ ಶಿಷ್ಯರಾದಂತಹ ಭರದ್ವಾಜರೊಂದಿಗೆ ಕಾಡಿನಲ್ಲಿ ಹೋಗ್ತಾ ಇರ್ತಾರೆ. ಸುಂದರವಾದಂತಹ ಆ ಪರಿಸರದಲ್ಲಿ ಅವರು ಸಂಚರಿಸುತ್ತಾ ಇದ್ದಾಗ ಸಂಚರಿಸಿ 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 ಒಂದು ಸ್ಥಳದಲ್ಲಿ ಅವರು ಕುಳಿತುಕೊಳ್ತಾರೆ.
ಕುಳಿತುಕೊಂಡಂತಹ ಸಂದರ್ಭ ಒಂದು ಗಂಡು ಹಕ್ಕಿ ಮತ್ತು ಹೆಣ್ಣು ಹಕ್ಕಿ ಕಾಮದಿಂದ ಕಾಮದ ತುತ್ತರಿಯ ಸ್ಥಿತಿಯಲ್ಲಿ ಅವರು ಓಡಾಡುತ್ತಿದ್ದಂಥ ಸಂದರ್ಭದಲ್ಲಿ ಆ ಗಂಡು ಪಕ್ಷಿಗೆ ಒಬ್ಬ ಬೇಡನೊಬ್ಬ ಒಂದು ಬಾಣವನ್ನು ಪ್ರಯೋಗಿಸ್ತಾನೆ. ಬಾಣವನ್ನು ಪ್ರಯೋಗಿಸಿದಾಗ ಆ ಗಂಡು ರಕ್ತಸಿಕ್ತವಾದಂತಹ ಗಂಡು ಪಕ್ಷಿ ನೆಲದಲ್ಲಿ ಬೀಳುತ್ತದೆ. ಅದನ್ನು ಕಂಡಂತಹ ವಾಲ್ಮೀಕಿ ಮಹಾಮುನಿಗಳು ಕೋಪಾದ್ರಿಕ್ತರಾಗಿ ಅವನನ್ನು ಶಪಿಸ್ತಾರೆ. ಅದು ಅಲ್ಲಿ ಅವನನ್ನು ಶಪಿಸುವುದು ಅಲ್ಲಿ ವಿಷಯವಲ್ಲ. ಅಲ್ಲಿ ವಿಷಯವೇನಂತ ಹೇಳಿದರೆ, ಅವರು ಶಪಿಸಿದಂತಹ ಆ ಶಬ್ದಗಳು ಹ್ರಸ್ವ, ದೀರ್ಘ, ಲಘು, ಗುರು ಇವುಗಳ ಸಾಮ್ಯತೆಯಿಂದ ಸುಂದರವಾಗಿ ಒಂದು ಶಬ್ದ ಸಂಗೀತದಂತೆ ಗೋಚರಿಸಿತು. ಅದು ಪ್ರಪ್ರಥಮವಾಗಿ ದೊರಕಿದಂತಹ ಶ್ಲೋಕವದು. ಅಷ್ಟು ಆ ಸಮಯದವರೆಗೆ ಪ್ರಪಂಚದಲ್ಲಿ ಮಂತ್ರಗಳು ಮಾತ್ರ ಇದ್ದವು. ಇದು ಶ್ಲೋಕವಾಗಿ ಪ್ರತಿಧ್ವನಿಸಿತು. ಇದನ್ನು ಯಾವತ್ತೂ ಅವರು ಶಿಷ್ಯರಲ್ಲಿ ರೊಂದಿಗೆ ಅದನ್ನು ವಿಮರ್ಶಿಸ್ತಾ ಇದ್ರು, ಅದೇನು ಅದೇನು. ಹಾಗೆ ಒಂದು ದಿನ ಅವರು ಅಲ್ಲಿಗೆ ಬ್ರಹ್ಮದೇವರು ಬರ್ತಾರೆ ಅವರ ಆಶ್ರಮಕ್ಕೆ. ಬ್ರಹ್ಮದೇವರು ಬಂದು ಶ್ರೀರಾಮನ ಚರಿತೆಯನ್ನ ನೀನು ರಚಿಸು ಅಂತ ಅವರಿಗೆ ಏನು ಯಾವ ಶ್ಲೋಕದಲ್ಲಿ ಯಾವ ರೀತಿ ನೀನು ಹೇಳಿದ್ದೀಯೋ ಆ ಶ್ಲೋಕದ ಮಾದರಿಯಲ್ಲಿ ಬಹಳ ಸುಂದರವಾಗಿ ನಿನಗೆ ಎಲ್ಲವೂ ಶ್ರೀರಾಮನ ಜೀವನ ಚರಿತ್ರೆ, ಶ್ರೀರಾಮ ಚರಿತಾಮೃತವು ನಿನಗೆಲ್ಲವೂ ಅರಿವಿದೆ. ಯಾಕಂತ ಹೇಳಿದರೆ ನಿನ್ನ ಜ್ಞಾನ ಶಕ್ತಿಯಿಂದ ನಾರದರು ಹೇಳಿದ್ದು ನಿನ್ನ ಮೆದುಳಿನಲ್ಲಿ ಅದು ಪುನಃ ಪ್ರತಿಧ್ವನಿಸಿದೆ. ಆದುದರಿಂದ ಪ್ರತಿಯೊಬ್ಬರು ಮಾತನಾಡಿದಲ್ಲಿಂದ ಹಿಡಿದು ಪ್ರತಿಯೊಂದೂ ನಿನಗೆ ಅರಿವಿರುವುದರಿಂದ ಸುಂದರವಾದಂತಹ ಕೃತಿಯನ್ನು ರಚಿಸು ಅಂತೇಳಿ ಹೇಳಿ ಬ್ರಹ್ಮದೇವರು ವಾಲ್ಮೀಕಿ ಮಹಾಮುನಿಗಳು ಹೇಳಿ ಅದೃಶ್ಯರಾಗ್ತಾರೆ. ಅದನ್ನು ಏನೇನು ಹೇಳಿದರು ಅಂತ ಹೇಳುವಂಥದ್ದು ನಮಗೆ ವಿಧಿವಶವಾಗಿ ಅಗತ್ಯ ಇಲ್ಲ. ನಾವು ಶ್ರೀರಾಮಾಯಣ ಚರಿತೆಯನ್ನು, ಶ್ರೀಮದ್ ವಾಲ್ಮೀಕಿ ರಾಮಾಯಣವನ್ನು ನಾವು ಬಹಳ ಸುಂದರವಾಗಿ ಕಥೆಯನ್ನು ಯಾವ ರೀತಿ ಅವರು ರಚಿಸಿದರೋ ಅದೇ ರೀತಿ ನಾವು ಅವಲೋಕಿಸುವ. ಯಾಕಂತ ಹೇಳಿದರೆ ನನಗೆ ಮುಖ್ಯವಾಗಿ ನಾನು ಈ ವಿಷಯವನ್ನು ಯಾಕೆ ಎತ್ತಿಕೊಂಡಿದ್ದೇನೆ ಅಂತ ಹೇಳಿದರೆ, ಬಹಳಷ್ಟು ರಾಮಾಯಣಗಳಿವೆ. ಈಗ ಉತ್ತರ ಭಾರತದಲ್ಲಿ ಶ್ರೀ ಇವರ ತುಳಸಿದಾಸರ ರಾಮಾಯಣವೇ ಹೆಚ್ಚು ಪ್ರಚಲಿತದಲ್ಲಿರುವಂಥದ್ದು. ನಮ್ಮಲ್ಲಿ ಕುವೆಂಪು ರಾಮಾಯಣ, ಆಮೇಲೆ ಇವರ ತೊರವೆ ರಾಮಾಯಣ, ಆಮೇಲೆ ಬಹಳಷ್ಟು ರಾಮಾಯಣಗಳು ನಮ್ಮಲ್ಲಿ ಪ್ರಚಲಿತದಲ್ಲಿದೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಸರಿಯಾದಂತಹ ರಾಮಚರಿತೆ ಅಂತ ಹೇಳಿದರೆ ಗೊತ್ತಿರಬೇಕಾಗುವುದು ಯಾವುದು ಅಂತ ಹೇಳಿದರೆ ವಾಲ್ಮೀಕಿ ರಾಮಾಯಣ. ವಾಲ್ಮೀಕಿ ರಾಮಾಯಣಕ್ಕೂ ಈ ಬಹಳಷ್ಟು ಶತಕೋಟಿ ರಾಮಾಯಣ ಅಂತ ನಮ್ಮಲ್ಲಿ ಹೇಳಲ್ಪಟ್ಟಿದೆ. ಹಾಗೆ ಬಹಳಷ್ಟು ರಾಮಾಯಣಗಳನ್ನು ಬರೆದವರಿದ್ದಾರೆ. ಅದರಲ್ಲಿ ಅವರವರ ಮನೋಕಾಮನೆಗೆ, ಅವರವರ ಮನೋಧರ್ಮಕ್ಕೆ ಸರಿಯಾಗಿ ರಾಮಾಯಣದ ಕಥೆಯನ್ನು ಕತೆಗೆ ಲೋಪ ಇಲ್ಲದಂತೆ ರಚಿಸಿದ್ದಾರೆ. ನಾವು ಅದನ್ನು ವಿರೋಧಿಸುವುದಲ್ಲ.
ಆದರೆ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗುವುದು ಏನು ಅಂತ ಹೇಳಿದರೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ. ವಾಲ್ಮೀಕಿ ರಾಮಾಯಣ ಅಂತೇಳಿ ಹೇಳಿದರೆ ಅದರಲ್ಲಿ ಬ್ರಹ್ಮ ವಾಲ್ಮೀಕಿ ಮಹಾಮುನಿಗಳ ಹತ್ರ ಹೇಳ್ತಾರೆ ಏನು ಅಂತೇಳಿ ಹೇಳಿದರೆ, ಬ್ರಹ್ಮದೇವರು ನೀನು ರಚಿಸಿದಂತಹ ರಾಮಾಯಣದಲ್ಲಿ ಒಂದೂ ಸುಳ್ಳು ಬಾರದು ಅಂತ. ಇದು ನಾನು ನಿನಗೆ ಕೊಡ್ತಿರತಕ್ಕಂತಹ ಆಶೀರ್ವಾದ. ಇದನ್ನು ನೀನು ರಚಿಸು, ಪ್ರತಿ ಮನೆ ಮನೆಗಳಲ್ಲಿ ಇದು ಸಂಚರಿಸ್ತದೆ, ಇಡೀ ಭಾರತದಲ್ಲಿ, ಇಡೀ ಭರತ ವರ್ಷದಲ್ಲಿ, ಇಡೀ ಭೂಮಿಯಲ್ಲಿ ಅಂತ ಬ್ರಹ್ಮದೇವರ ಆಶೀರ್ವಾದ ಮಾಡಿ ಮಾಯವಾಗ್ತಾರೆ. ಅಲ್ಲಿಂದ ಮುಂದೆ ರಾಮಾಯಣ ಕಥೆಯನ್ನ ಬರೆಯುವುದಕ್ಕೆ ಅವರು ಒಂದು ಸುದಿನದಲ್ಲಿ ಪ್ರಾರಂಭಿಸ್ತಾರೆ. ಸಮಸ್ತ ಭೂಮಂಡಲವನ್ನು ಆ ಕಾಲದಲ್ಲಿ ಮನುಚಕ್ರವರ್ತಿಯಲ್ಲಿ ಆರಂಭಿಸ್ತಾರೆ ಅವರು. ಮನುಚಕ್ರವರ್ತಿ ಅಂತ ಹೇಳುವಂಥ ನೀವೆಲ್ಲ ಕೇಳಿರ್ಬೋದು ಮನು. ಆ ಮನುಚಕ್ರವರ್ತಿಯ ಕಾಲದಿಂದ ಪ್ರಾರಂಭಗೊಂಡಂತಹ ಕತೆ ಮುಂದೆ ಬಂದು ಮುಂದೆ ಬಂದು ಮುಂದೆ ಬಂದು ಮುಂದೆ ಬಂದು ಸಗರ ಇವರದ್ದೆಲ್ಲ ಕತೆಗಳನ್ನು ಹೇಳ್ತಾ ಬರ್ತಾರೆ. ಧರ್ಮಾರ್ಥ ಕಾಮ ಮೋಕ್ಷಗಳ ಚತುರ್ವಿಧ ಪುರುಷಾರ್ಥಗಳ ಬಗ್ಗೆ ಸಹ ಹೇಳ್ತಾರೆ. ಹೇಳುವಂತಹ ಕಥೆಯಾಗಿ ಶ್ರೀರಾಮಣವನ್ನು, ರಾಮಾಯಣವನ್ನು ಅವರು ತೆಗೆದುಕೊಳ್ತಾರೆ. ಅದು ಏನು ಅಂತ ಹೇಳಿದರೆ, ವಾಸ್ತವದಲ್ಲಿ ರಾಮಾಯಣ ಅಂತ ಹೇಳಿ ಹೇಳಿದರೆ ಬಹಳ ಶ್ರದ್ಧೆಯಿಂದ ಕೇಳಬೇಕು ಅದನ್ನು. ಅದನ್ನು ಕ್ವೆಶ್ಚನ್ ಮಾಡ್ತಾ ಕ್ವೆಶ್ಚನ್ ಮಾಡ್ತಾ ಕ್ವೆಶ್ಚನ್ ಮಾಡ್ತಾ ಕೇಳುವಂಥದ್ದಲ್ಲ. ಅದನ್ನು ಬಹಳ ಸುಂದರವಾಗಿ ಕೇಳಬಹುದು. ಅದು ಹೇಳಿದ್ದನ್ನು ನಾವು ಕೇಳಬೇಕು. ಎಲ್ಲಿಂದ ಸರಿಯಾದಂತಹ ರಾಮಾಯಣ ಪ್ರಾರಂಭ ಆಗ್ತದೆ ಅಂತ ಹೇಳಿದರೆ, ಸರಯೂ ನದಿ ತೀರದಲ್ಲಿ ಧನಧಾನ್ಯಗಳಿಂದ ಸಮೃದ್ಧವಾದಂತಹ ಕೋಸಲವೆಂಬ ದೇಶವಿದೆ. ವಿಶಾಲವಾದಂತಹ ರಾಜ್ಯ. ಅಲ್ಲಿ ಪ್ರಜೆಗಳು ಉತ್ತರೋತ್ತರ ಅಭಿವೃದ್ಧಿಯನ್ನು ಪಡೆಯುತ್ತಾ ಆನಂದದಿಂದ ಇದ್ದಾರೆ. ಅಯೋಧ್ಯೆ ಎನ್ನುವುದು ಲೋಕ ಪ್ರಸಿದ್ಧವಾದಂತಹ ನಗರ. ಅದನ್ನು ಮನುಚಕ್ರವರ್ತಿ ನಿರ್ಮಿಸಿದ್ದರು. ಸೂರ್ಯವಂಶ ಅದು, ಅದನ್ನು ಮನುವಂಶ ಅಂತ ಹೇಳಲ್ಪಟ್ಟಿದೆ. ಮನುಚಕ್ರವರ್ತಿಯ ಕಾಲದಿಂದ ಅಯೋಧ್ಯೆ ನಮ್ಮ ದೇಶದ ರಾಜಧಾನಿಯಾಗಿತ್ತು, ಭರತವರ್ಷದ ರಾಜಧಾನಿಯಾಗಿತ್ತು. ಅದನ್ನು ಎಷ್ಟು ಸಮೃದ್ಧವೂ ಸುದೃಢವೂ ಆಗಿತ್ತು ಆ ರಾಜಧಾನಿ ಅಂತೇಳಿ ಹೇಳಿದರೆ, ಬಹಳ ಶುಚಿರ್ಭೂತವಾಗಿ ಬಹಳ ಸುಂದರವಾಗಿ ಆ ನಗರವನ್ನು ಕಟ್ಟಲ್ಪಟ್ಟಿತ್ತು. ನಾವು ಮುಖ್ಯವಾಗಿ ಅಜನ ಮಗನಾದಂತಹ ದಶರಥ ಮಹಾರಾಜರ ಕಾಲದಿಂದ ಈ ಕಥೆಯನ್ನ ತೆಗೆದುಕೊಳ್ಳೋಣ. ಯಾಕೆ ಅಂತ ಹೇಳಿ ಹೇಳಿದರೆ, ಶ್ರೀರಾಮಾಯಣ ಅನ್ನುವಂಥದ್ದು ರಾಮನ ಕತೆ ಪ್ರಾರಂಭವಾಗುವುದು ದಶರಥ ಮಹಾರಾಜನಿಂದ. ಅದು ಎಷ್ಟು ಶ್ರೀಮಂತವಾದಂತಹ ನಗರವಾಗಿತ್ತು ಅಯೋಧ್ಯೆ ಅಂತ ಹೇಳಿದರೆ, ಆ ಕಾಲದಲ್ಲಿ ಮಾಳಿಗೆಗಳ ಕಟ್ಟಡಗಳಿತ್ತು. ಆ ನಗರಕ್ಕೆ ಬೃಹದಾದಂತಹ ಹೆಬ್ಬಾಗಿಲಿತ್ತು. ಆ ನಗರವನ್ನು ಯಾವ ರೀತಿ ನಿರ್ಮಿಸಲ್ಪಟ್ಟಿತ್ತು ಅಂತ ಹೇಳಿದರೆ ಪಗಡೆಯ ಮಣೆಯಂತೆ ಆ ಮಹಾನಗರವು ನಿರ್ಮಿಸಲ್ಪಟ್ಟಿತ್ತು. ಅಂತಹ ಒಂದು ಚಕ್ರವರ್ತಿ ಪೀಠದ ಪೀಠಾಧಿಪತಿ ದಶರಥ. ದಶರಥನಿಗೆ ಮೂರು ಜನ ಪತ್ನಿಯರು. ಯಾರು? ಮೂರು ಜನ ಅಂದರೆ ಅದರಲ್ಲಿ ಕೋಸಲಾಧೀಶ ಅಂತಲೇ ಹೇಳಲ್ಪಟ್ಟಿದೆ. ಕೋಸಲ, ಕೌಸಲ್ಯೆ, ಹಿರಿಯಳಾದಂತಹ ಕೌಸಲ್ಯೆ ಅವನ ಒಂದನೆಯ ಪತ್ನಿ, ಎರಡನೆಯ ಪತ್ನಿ ಸುಮಿತ್ರೆ ಮತ್ತು ಅವನ ಪ್ರಿಯ ಪತ್ನಿ ಕೈಕೇಯಿ. ಮೂರು ಪತ್ನಿಯರಿರತಕ್ಕಂತಹ ಅರಸ ದಶರಥ, ಕೌಸಲ್ಯಾಪುತ್ರ ರಾಮ. ರಾಮ ಆಗಲೇ ನಾವು ಹೇಳ್ತಾ ಅದನ್ನು ಉಲ್ಲೇಖಿಸಿದ್ದೇವೆ, ಕೌಸಲ್ಯಾಪುತ್ರ ರಾಮ ಅಂತ. ಅದು ಯಾವ ರೀತಿ ಅವರ ಜನನವಾಯಿತು, ಏನೇನಾಯಿತು ಅನ್ನುವುದನ್ನು ಮುಂದಿನ ಕಥೆಯಲ್ಲಿ ಅದು ಬರ್ತದೆ. ಈ ದಶರಥ ಅಂತ ಹೇಳಿದರೆ ಅವನು ಸಾಮಾನ್ಯ ವ್ಯಕ್ತಿಯಲ್ಲ. ಅವನು ಎಲ್ಲ ವೇದ ವೇದಾಂಗಗಳನ್ನು ಅರಿತವ, ಬಹಳ ಶೂರ. ಅವನು ದಶದಿಕ್ಕುಗಳಲ್ಲಿ ಏಕಕಾಲದಲ್ಲಿ ರಥವನ್ನು ಚಲಿಸುವಂತಹ ಶಕ್ತಿಯುಳ್ಳವ. ಮಹಾರಾಜ ನೇಮಿ ಅಂತ ಅವನ ಹೆಸರು. ಅವನು ಶತ್ರು ನಿಗ್ರಹದಲ್ಲಿ ಎಲ್ಲದರಲ್ಲಿಯೂ ಸಹ ರಾಜ್ಯಭಾರದಲ್ಲಿಯೂ ಅದ್ಭುತವಾಗಿ ನಡೆಸಿಕೊಂಡಿದ್ದ. ಅಂತಹ ದಶರಥ ಚಕ್ರವರ್ತಿಗೆ ಮಕ್ಕಳಿರಲಿಲ್ಲ. ಈ ಮಕ್ಕಳನ್ನು ಯಾವ ರೀತಿಯಲ್ಲಿ ಮಕ್ಕಳನ್ನು ಪಡೆಯುವುದಕ್ಕೆ ದಶರಥ ಹೋಗ್ತಾನೆ, ಮುಂದುವರಿತಾನೆ, ಮತ್ತು ಯಾವ ರೀತಿಯಲ್ಲಿ ಅವನು ರಾಜ್ಯಭಾರಗಳನ್ನು ನಡೆಸ್ತಾನೆ, ಮತ್ತು ಶ್ರೀರಾಮನ ಜನನವು ಹೇಗಾಗ್ತದೆ, ಶ್ರೀರಾಮನ ಬಾಲ್ಯವು ಹೇಗಾಗ್ತದೆ ಅನ್ನುವುದನ್ನು ನಾವು ಇಂದಿನ ಭಾಗದಲ್ಲಿ ವಿಧಿವತ್ತಾಗಿ ಅದನ್ನು ಅವಲೋಕಿಸಿ ತಿಳಿದುಕೊಳ್ಳೋಣ. ಇವತ್ತಿನ ಮಟ್ಟಿಗೆ ನಮಗೆ ಇಷ್ಟು ಸಾಕು. ಹಾಗೆ ಇದನ್ನು ಕೇಳಿದಂತಹ ಎಲ್ಲರೂ ಸಹ 10 ಜನರಲ್ಲಿ ಹೇಳಿ, 10 ಜನರಿಗೆ ಶೇರ್ ಮಾಡಿ, 10 ಜನರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆಂತ ಹೇಳಿದರೆ ವಾಲ್ಮೀಕಿ ರಾಮಾಯಣ ಕನ್ನಡದಲ್ಲಿ ಪ್ರತಿಯೊಬ್ಬ ಕನ್ನಡಿಗನಿಗೂ ಸಹ, ಪ್ರತಿಯೊಬ್ಬ ಕನ್ನಡದ ಪುತ್ರನಿಗೂ ಸಹ, ಮಕ್ಕಳಿಗೂ ಸಹ ಸಿಗಲಿ ಅಂತ ಹೇಳುವ ಉದ್ದೇಶಕ್ಕೆ ಬೇಕಾಗಿ ಇದನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಸಹ ವಂದನೆಗಳು.